ಆಫೀಸ್ನವರು ಬಂದು ನನ್ನನ್ನು ಭೇಟಿ ಮಾಡಿದ್ರು. ಅವ್ರಿಗೆಲ್ಲ ಭಾಳ ಸಂತೋಷ ಇದೆ. ಕರ್ನಾಟಕ ರಾಜ್ಯದಲ್ಲಿ ಒಳ್ಳೆ ಇನ್ವೆಸ್ಟ್ಮೆಂಟ್ಸ್ ಎಲ್ಲ ಬರ್ತಾ ಇದೆ, ನಮ್ಮ ಎಲ್ಲ ಇನ್ವೆಸ್ಟರ್ಸ್ ಎಲ್ಲ ಭಾಳ ಖುಷಿಯಾಗಿದ್ದಾರೆ ಅಂತ. ಎರಡು ಸಾವಿರದ ಇಪ್ಪತ್ತಾರಕ್ಕೆ ಅವರು ಕೂಡ ಯು ಎಸ್ ಎ ಯಾವ ರೀತಿ ಒಂದು ಓಪನ್ ಮಾಡಿದ್ದಾರೆ ವೀಸಾ ಕೊಡಲಿಕ್ಕೆ, ಅದ್ರ ಬಗ್ಗೆ ಆಲೋಚನೆಯನ್ನು ಮಾಡಿ ಅವರು ಕೂಡ ಓಪನ್ ಮಾಡಲಿಕ್ಕೆಲ್ಲ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ಆ ವಿಚಾರ ಕೂಡ ಗಮನಿಸಿದ್ದಾರೆ. ಸೊ ಏನೇ ಇದ್ರೂ ನಾವು ಸಹಕಾರ ಕೊಡ್ತೀವಿ ಅಂತ ಹೇಳಿದ್ದೇವೆ. ಯಾವುದೇ ವಿಚಾರದಲ್ಲೂ ಕೂಡ ತಾವು ಯೋಚನೆ ಮಾಡದೆ ಕರ್ನಾಟಕ ಸರ್ಕಾರ ಭಾರತದ ಹೊರಗಡೆ ಪ್ರಗತಿಪರವಾದಂಥ ಸರ್ಕಾರ ಇದೆ ಅನ್ನೋದನ್ನು ಅವ್ರಿಗೆ ಮನದಟ್ಟು ಮಾಡಿ.
ಸರ್, ಮೈಕ್ರೋ ಫೈನಾನ್ಸ್ ಕಿರುಕುಳ ಜಾಸ್ತಿ ಆಗಿದೆ ಅನ್ನುವಂತಹದ್ದು ಸಿಎಂ ಕೂಡ ಮೀಟಿಂಗ್ ಅಲ್ಲಿ.
ನೋಡಮ್ಮ, ಸಿ ಎಮ್ಮು ಮತ್ತು ನಮ್ಮ revenue minister, home minister, law minister ಎಲ್ಲ ಕೂತ್ಕೊಂಡು ಚರ್ಚೆ ಮಾಡ್ತಾ ಇದ್ದಾರೆ. ಇದು ನಾವು ನನಗೆ ಭಾಳ ಹಿಂದಿಂದನೂ ಇದು ಗೊತ್ತಿ ವಿಚಾರ ಭಾಳ ಅಧ್ಯಯನ ಮಾಡಿದ್ದೀನಿ. ಈಗ ಲೀಗಲ್ ಆಗಿ ಏನೇನು ಆಸ್ಪೆಕ್ಟ್ಸ್ ಇದೆ ಅನ್ನೋದೆಲ್ಲ ಗಮನದಲ್ಲಿ ಇಟ್ಕೊಂಡು ಚರ್ಚೆ ಮಾಡ್ತಾ ಇದ್ದೀವಿ. ಸದ್ಯದಲ್ಲೇ will come out what action will take.
sir sir Ramulu ಅವ್ರನ್ನ ತಾವು ಸಂಪರ್ಕ ಮಾಡಿದ್ರೆ ಅಂತ ಪದೇ ಪದೇ ಚರ್ಚೆಗಳಾಗ್ತದೆ.
ಏ ಅವನು ಚಪ್ಲಕ್ಕೇನೋ ಮಾತಾಡ್ತಾನೆ ಅಂತಂದ್ರೆ ಇನ್ನ ಈ ಆ ಪಾರ್ಟಿಲೇ ಇರಲಿಲ್ಲ ಅವನು. ಈಗ ಪಾರ್ಟಿ ಕಾಲಿಟ್ಬಿಟ್ಟು ಈಗ ಆ ಮನೆನ ಹೊಡಿಯಕ್ಕೆ ಪ್ರಯತ್ನ ಮಾಡಿದ್ದೀನಿ. ನಾನು ಅವನ ಹೆಸರು ಮಾತಾಡ್ಬಿಟ್ಟು ನಾನ್ಯಾಕೆ ಅವ್ನು ದೊಡ್ಡ ಮಾಡಲಿ? ಅವನು ನನ್ನ ಹೆಸರು ತಗೊಬಿಟ್ರೆ ನಾನು ದೊಡ್ಡವನಾಗೋಯ್ತೀನಿ. ನಾನು ನೋಡಿದ್ನ ಯಾರು ಸಂಪರ್ಕದಲ್ಲಿರೋವನು ಬಿಟ್ಬಿಟ್ಟು ಅವನೇ ಸಂಪರ್ಕದಲ್ಲಿ ಯಾರ ಜೊತೆ ಇದ್ದ ಅಂತ ಈಗ ಚರ್ಚೆ ಮಾಡೋದು ಬೇಡ. I don't want to disclose or any.
ನಿಮ್ಮ ಹೆಸರು Misuse ಮಾಡ್ಕೊತಾ ಇದ್ದಾರೆ ಅಂತ ಜನಗಳು.
ನನ್ನ ಹೆಸರು ಮಿಸ್ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ನನ್ನ ಹತ್ರ ರಾಮುಲು ಮಾತಾಡಿಲ್ಲ, ಸಿಕ್ಕಿಲ್ಲ. ಯಾವಾಗ ಸಿಕ್ಕಿದ್ರು ಹಿಂದೆ ಕೇಳಿದ್ದೆ ನಾನು,
ಇಪ್ಪತ್ತ್ ಮೂರಲ್ಲಿ ಕೇಳಿದ್ರೆ ಸರ್, ವಿಧಾನಸಭೆ ಚುನಾವಣೆ ಸಂದರ್ಭ.
ಲಾಸ್ಟ್ ಲಾಸ್ಟ್
ಆ ಎಲೆಕ್ಷನ್ ಮುಂಚಿತ ಕೇಳಿದ್ದೆ ನಾನು.
ಒಂದ್ಸರಿ
ಅವ್ರು ಬರಲ್ಲ ಅಂತ ಹೇಳಿದ್ರು. ಕೇಳಿದ ಆಫರ್ ಕೊಟ್ಟಿದ್ದೆ ನಾನು, ಇಲ್ಲ ಅಂತಲ್ಲ. ಇಲ್ಲ ಸರ್ ನಾನು ಇಲ್ಲೇ ಉಳ್ಕೊಳ್ತೀನಿ ಅಂತ ಆಗಿಂದ ಹೇಳಿದ್ದೆ.
ಅದನ್ನ ಈ ಪ್ರಸ್ತಾಪ ಮಾಡ್ತಾರೆ ಸರ್.
ಒಂದು ಐವತ್ತು ಜನಕ್ಕೆ ಕೇಳಿದ್ದೀನಿ.
ಒಂದ್ ವೇಳೆ ರಾಮುಲು ಒಪ್ಕೊಂಡು ಈಗೇನೋ ಪಕ್ಷಕ್ಕೆ ಬಂದ್ರೆ?
ಯಾಕೆ ಸುಮ್ಮನೆ ಯಾಕೆ ನಾನು ಕನ್ಸ್ಕೆ ನಾನು ಅದ್ರ ಬಗ್ಗೆ ಯೋಚನೆ ಮಾಡಲಿ.
ಕೆಲ ಸಚಿವರು.